ಹಲೋ, ನಾನು ನಿಮ್ಮ ಪ್ರೀತಿಯ ಮಹೇಶ್ ಟೈಲರ್ ಹೊಸ ಹೆಮ್ಮಿಗೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಈ ದಿನದ ವಿಡಿಯೋ ಪವಾಡ ಪುರುಷ ಅಲ್ಲಿಪುರ ಮಹದೇವ ತಾತನವರ ಐಕ್ಯವಾದ ಕ್ಷೇತ್ರ ಸಂಗಮ ಕ್ಷೇತ್ರಕ್ಕೆ ಭೇಟಿ ಕೊಡುತ್ತಾ ಇದ್ದೇವೆ ಸ್ನೇಹಿತರೆ. ಈ ಕ್ಷೇತ್ರ ಎಲ್ಲಿ ಇರುವುದು ಎಂದರೆ ಮೈಸೂರಿನಿಂದ 45 ಕಿಲೋಮೀಟರ್, ನಂಜನಗೂಡಿಂದ 25 ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಸುತ್ತಮುತ್ತಲು ಸುಂದರವಾದ ಪ್ರಕೃತಿಯ ಸೊಬಗನ್ನು ಹೊಂದಿರುವ ಕ್ಷೇತ್ರವೇ ಸಂಗಮ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನೀವು ಕೂಡ ಭೇಟಿ ಕೊಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಈ ಕ್ಷೇತ್ರಕ್ಕೆ ಹೋಗುವ ಉದ್ದಕ್ಕೂ ಹಚ್ಚ ಹಸಿರಿನಿಂದ ಕೂಡಿದ ಗಿಡಮರಗಳು, ಬೆಟ್ಟಗುಡ್ಡಗಳು, ಕಬಿನಿ ನೀರಿನ ದಡದಲ್ಲಿ ಇರುವ ಈ ಕ್ಷೇತ್ರವೇ ಸಂಗಮ ಕ್ಷೇತ್ರ. ಈ ಸಂಗಮ ಕ್ಷೇತ್ರದ ಅಕ್ಕಪಕ್ಕದ ಗ್ರಾಮದವರು ಮಹಾದೇವ ತಾತನವರು ಎಂದರೆ ಬಲು ಪ್ರೀತಿ. ಏಕೆಂದರೆ ಇಲ್ಲಿ ಬಂದಂತಹ ಭಕ್ತಾದಿಗಳ ಕಷ್ಟ ಏನೇ ಇರಲಿ, ಈ ಕ್ಷೇತ್ರಕ್ಕೆ ಬಂದು ಪುನಃ ಅವರ ಮನೆಗೆ ಹೋಗುವಷ್ಟರಲ್ಲಿ ಕಷ್ಟಗಳೆಲ್ಲ ಪರಿಹಾರವಾಗುತ್ತಿತ್ತಂತೆ. ಅದಕ್ಕೆ ಅವರನ್ನು ಪವಾಡ ಪುರುಷ ಮಹಾದೇವ ತಾತ ಎಂದು ಕರೆಯುತ್ತಾರೆ. ಈ ಕ್ಷೇತ್ರದ ಮುಂಭಾಗದಲ್ಲಿ ಕಲ್ಯಾಣ ಮಂಟಪವೂ ಕೂಡ ಇದೆ ಸ್ನೇಹಿತರೆ. ತುಂಬ ವಿಶಾಲವಾದ ಕಲ್ಯಾಣ ಮಂಟಪ. ಇಲ್ಲಿ ಕಾಣುತ್ತಿರುವ ಅತಿಥಿ ಗೃಹ ಇಲ್ಲಿನ ಜಾತ್ರಾ ವಿಶೇಷ ದಿನಗಳಲ್ಲಿ ಅತಿಥಿಗಳಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿಕೊಡುತ್ತಾರೆ ಸ್ನೇಹಿತರೆ. ಕ್ಷೇತ್ರದ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಅಲ್ಲಿ ಬಲಗಡೆ ಕಾಣ್ತಾ ಇರೋದು ಸಭಾಂಗಣ ಸ್ನೇಹಿತರೆ. ಜಾತ್ರೆ ವಿಶೇಷ ದಿನಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸುತ್ತಾರೆ. ನೋಡಿ ಸ್ನೇಹಿತರೆ, ಇದೇ ಸಂಗಮ ಕ್ಷೇತ್ರ, ಮಹಾದೇವ ತಾತನವರು ಐಕ್ಯವಾದ ಸ್ಥಳ. ಇಲ್ಲೇ ಗಾಡಿ ಪಾರ್ಕಿಂಗ್ ಮಾಡಿ ಅಲ್ಲಿ ಮುಂದ್ಗಡೆ ಹೊಳೆ ಇದೆ, ಹೊಳೆ ಹತ್ರ ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಈ ನದಿಯನ್ನು ಬಹುಜನರು ಕಬಿನಿ ಎಂದು ಕರೆಯುತ್ತಾರೆ. ಆದರೆ ತಾತನವರು ಇದನ್ನ ಕಪಿಲಾ ನದಿ ಎಂದು ಕರೆಯುತ್ತಿದ್ದರಂತೆ. ಕಪಿಲ, ಭೃಗು, ಧ್ರುವತಾರೆ ನದಿಗಳು ಸಂಗಮವು ಇಲ್ಲಿ ಆಗಿರುವುದರಿಂದ ಇದಕ್ಕೆ ಸಂಗಮ ಕ್ಷೇತ್ರವೆಂದು ಹೆಸರು ಬಂದಿದೆ ಸ್ನೇಹಿತರೆ. ಮಠದ ಹಿಂದೆ ದಕ್ಷಿಣ ಭಾಗದಲ್ಲಿ ಧ್ರುವತಾರೆ ಎಂಬ ಚಿಕ್ಕ ನದಿಯು ಹರಿಯುತ್ತದೆ. ಇದು ಪೂರ್ವಾಭಿಮುಖವಾಗಿ ಹರಿದು ಬಂದು ಭೃಗು ನದಿಗೆ ಸೇರುತ್ತದೆ. ಭೃಗು ನದಿಯು ಉತ್ತರಾಭಿಮುಖವಾಗಿ ಹರಿದು ಬಂದು ಪೂರ್ವ ದಿಶೆಗೆ ಹರಿಯುವ ಕಪಿಲಾ ನದಿಗೆ ಕೂಡುತ್ತದೆ. ಮೂರು ನದಿಗಳು ಮಧ್ಯದಲ್ಲಿರುವ ಸಂಗಮ ಕ್ಷೇತ್ರವು ದ್ವೀಪಕಲ್ಪಮುಖವಾಗಿದೆ. ನದಿಯ ಮುಂದೆ ಇರುವ ಗಣೇಶನ ದೇವಸ್ಥಾನ. ಈ ಮಠದ ತೀರದಲ್ಲಿ ಒಂದು ದೊಡ್ಡ ಬನ್ನಿ ಮರವಿದೆ. ಯಾರಾದರೂ ತಾತನವರನ್ನು ಏನಾದರೂ ಕೇಳಿದರೆ ಆ ಮಹಾಕಾಳಿ ಬನ್ನಿ ಗಿಡಕ್ಕೆ ಹರಕೆ ಕಟ್ಟಿ ಹೋಗು, ಆ ತಾಯಿ ಶಾಂಭವಿ ನಡೆಸಿಕೊಡುತ್ತಾಳೆ ಎಂದು ಹೇಳುತ್ತಿದ್ದರಂತೆ. ಆ ರೀತಿ ಭಕ್ತಾದಿಗಳು ಈಗಲೂ ಈ ಮರಕ್ಕೆ ಹರಕೆ ಕಟ್ಟುತ್ತಿದ್ದು ಅವರ ಅಭೀಷ್ಟಗಳು ಈಡೇರುತ್ತವೆ. ನೋಡಿ ಸ್ನೇಹಿತರೆ, ಇದೇ ಮಹದೇವ ತಾತನವರು ಐಕ್ಯವಾದ ಸ್ಥಳ. ತುಂಬ ನಿಶಬ್ದವಾಗಿದೆ ಸ್ನೇಹಿತರೆ. ಲೋಕ ಕಲ್ಯಾಣಾರ್ಥವಾಗಿ ಧರೆಗಿಳಿದು ಬಂದ ಶಿವಯೋಗಿಗಳಲ್ಲಿ ಅಲ್ಲಿಪುರದ ಮಹದೇವ ತಾತನವರು ಒಬ್ಬರು. ತಾತನವರ ಜೀವನ ಚರಿತ್ರೆ ಈ ಥರ ಇದೆ ಸ್ನೇಹಿತರೆ. ಮೈಸೂರು ಬಳಿಯ ಬಂಟವಾಳ ಗ್ರಾಮದಲ್ಲಿ ಭಾದ್ರಪದ ಮಾಸದ ಗಣೇಶ ಚತುರ್ಥಿಯ ದಿನ ಮಾರಯ್ಯ ಸ್ವಾಮಿ ಮತ್ತು ಮಹದೇವಮ್ಮನ ಮಗನಾಗಿ ಜನಿಸಿದರು. ಮಹಾದೇವ ತಾತನವರ ಬಾಲ್ಯ ಜೀವನ ನಂಜನಗೂಡಿನ ಸೋದರ ಮಾವನ ಮನೆಯಲ್ಲಿ ಸುಮಾರು 2 ವರ್ಷಗಳ ಕಾಲ ತಮ್ಮ ಬಾಲ್ಯ ಜೀವನವನ್ನು ಕಳೆದರು. ಆಮೇಲೆ ಇದೇ ನಂಜನಗೂಡಿನ ತಾಲೂಕಿನ ಕಂತೆ ಮಹದೇಶ್ವರ ಬೆಟ್ಟದಲ್ಲಿ ನಂಜುಂಡಸ್ವಾಮಿಗಳಿಂದ ಹಠಯೋಗ ಶಿಕ್ಷಣ ಪಡೆದಿದ್ದರು. ಚಂದ್ರವಾಡಿಯಲ್ಲಿ ತಪಸ್ಸು ಮಾಡಿ ಕಾರ್ಯಗ್ರಾಮದಲ್ಲಿ ಪವಾಡ ಪುರುಷರಾಗಿ ಮೆರೆದಿದ್ದರು.
ಎಷ್ಟೋ ವರ್ಷಗಳ ಕಾಲ ಶ್ರೀಗಳು ಮಲೆಮಹದೇಶ್ವರ ಬೆಟ್ಟದಲ್ಲಿ ತಪಶ್ಚರ್ಯಗೈದಿದ್ದರು. ಸುಮಾರು ಅರ್ಧ ಶತಮಾನದಷ್ಟು ಕಾಲವನ್ನು ಉತ್ತರ ಕರ್ನಾಟಕದಲ್ಲಿ ಕಳೆದಿದ್ದರು. ಇನ್ನುಳಿದ ಅರ್ಧ ಶತಮಾನವನ್ನು ದಕ್ಷಿಣ ಕರ್ನಾಟಕದಲ್ಲಿಯೂ ಕಳೆದಿದ್ದರು. ಶ್ರೀಗಳು ದಕ್ಷಿಣ ಪ್ರದೇಶದಿಂದಲೇ ಬಂದ ತಮ್ಮ ಬೌದ್ಧಿಕ ದೇಹವನ್ನು ದಕ್ಷಿಣದ ಪುಣ್ಯಕ್ಷೇತ್ರವಾದ ಸಂಗಮದಲ್ಲಿಯೇ ಮಹಾಶಿವಾಯ ಸಮಾಧಿಯ ದ್ವಾರ ವಿಸರ್ಜನೆಯನ್ನು ಬಯಸಿದರು. ಕೊನೆಯದಾಗಿ ಸಂಗಮದಲ್ಲಿ ಮಠವನ್ನು ನಿರ್ಮಿಸಿ ವಿಶ್ರಮಿಸಿದರು. ಈಗ ಈ ಸಂಗಮದಲ್ಲಿ ಶ್ರೀಗಳು ಅನೇಕ ಲೋಕೋತ್ತರ ಪವಾಡಗಳನ್ನು ಮೆರೆದಿದ್ದಾರೆ. ಇಲ್ಲಿ ಇವಾಗ ನೀವು ನೋಡುತ್ತಿರುವುದು ಸ್ನೇಹಿತರೆ, ಪ್ರಾರ್ಥನಾ ಮಂದಿರ. ಮಹಾದೇವ ತಾತನವರು ಬಳಸುತ್ತಿದ್ದ ವಸ್ತುಗಳನ್ನು ಇಲ್ಲಿ ಇಟ್ಟಿರುತ್ತಾರೆ. ಉಯ್ಯಾಲೆ ಮತ್ತು ಅವರು ಓಡಾಡುತ್ತಿದ್ದ ವೀಲ್ ಚೇರು, ಅವರು ಕೂರುತ್ತಿದ್ದಂತಹ ಚೇರ್ಗಳು ಇಲ್ಲಿ ಇಟ್ಟಿರುತ್ತಾರೆ ಸ್ನೇಹಿತರೆ. ತಾತನವರು 391 ವರ್ಷ ಬದುಕಿದರು ಎಂದು ಮಠಗಳ ದಾಖಲೆಗಳು ಹೇಳುತ್ತವೆ. ಇವರು 1987ರ ಡಿಸೆಂಬರ್ ತಿಂಗಳ 30ನೇ ತಾರೀಕು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಹುಲ್ಲಳ್ಳಿ ಹೋಬಳಿಯ ಧ್ರುವತಾರ, ಭೃಗು, ಕಪಿಲಾ ನದಿಗಳು ಕೂಡುವ ಸಂಗಮದಲ್ಲಿ ದಿವ್ಯ ಸಮಾಧಿಯನ್ನು ಹೊಂದಿದರು. ಈ ಕ್ಷೇತ್ರದ ಪಕ್ಕದ ಊರಿನವರು ತಾತನವರ ಬಗ್ಗೆ ಮಾಹಿತಿ ಕೊಡುತ್ತಾರೆ, ಕೇಳೋಣ ಬನ್ನಿ ಸ್ನೇಹಿತರೆ.
ಕೂಡ ಅವ್ರು ಮಾಹಿತಿ ಕೊಡ್ತಾರಲ್ಲ ತಮ್ಮದಪ್ಪನವರು ನಡ್ಕಂಡೆ ಮುಡಿಯಾಗ್ತಾರೆ.
ಸರಿ.
ಯಾವ ಊರವರು ನೀವು?
ಅಲೈನ್ಪುರ
ಅಲಾಯನ್ಪುರ ನೋಡಿ,
ಅಲಯನ್ಪುರ. ಇಲ್ಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
ಇಲ್ಲೇ ಪಕ್ಕದಲ್ಲಿ
ಇಲ್ಲಿಂದ ಒಂದು 5-6 ಕಿಲೋಮೀಟ್ರ್ ಅಷ್ಟೇ.
ಹಾಂ. ಇಲ್ಲಿ ಎಷ್ಟನೇ ವರ್ಷದ ಆರಾಧನೆ ನಡೀತಾ ಇರೋದು?
38ನೇ ವರ್ಷದ ಇದು.
38ನೇ ವರ್ಷ.
ನೈಟು ಒಂದು 7-8
ಹಾಂ
ಫೋಟೋ ತಗೊಂಡಿದ್ದೀವಿ.
ಸತಿ ವಾದ್ಯದವರು ಒಂದು
ಹಾಂ ಹಾಂ, ಆಯ್ತು ತಗೊಳ್ಳಿ.
ಈ ಫೋಟೋ ಅದ ನೋಡಿ, ಒಂದು ಫೋಟೋ ಕೊಡ್ತಾರ, ಆ ಫೋಟೋ ತಗೊಂಡು ಮಾಡ್ತೀವಿ.
ಹಾಂ, ಅಲ್ಲಿ ಉತ್ಸವ ಮಾಡಿಬಿಡ್ತೀರ, ತಿರ್ಗಾ ತಂದು ಕೊಟ್ಬಿಡ್ತೀರ.
ಉತ್ಸವ ಮಾಡಿಬಿಟ್ಟು ಪುನಃ ಇಲ್ಲಿಗೆ ತಂದು ತಲುಪಿಸ್ತೀವಿ
ಅಲ್ಲಿ ಇಟ್ಕೊಂಡಿಲ್ಲ ನೀವು ಫೋಟೋನ?
ಅದು ನಡ್ಕಡೆ ತಂದು ಮುಡಿಯಾಗಿ
ಮನೆಗಳಲ್ಲ.
ಹಾಂ
ನಡ್ಕಂಡೆ ಮುಡಿಯೋಗಿ ಪೂಜೆ ಮಾಡ್ಸೋರು ಅಂತ ಬಂದ್ರಂತ.
ಹಾಂ
ಇಲ್ಲಿ ಬಂದು ಅದು ಬದುಕ್ತದ ಬದುಕಲ್ವನ್ನ ಮಠ ಐತಂತ ಕೂಸು.
ಹ್ಞೂ
ಇಲ್ಲಿ ಬಂದು ಪೂಜೆ ಮಾಡ್ಸ್ಕೊ ಬಂದಿರ ತಾತನವ್ರು ಹೋಗಿ ಅಲ್ಲಿ ಏನು ಮಾಡಿದ್ರು, ತೊಟ್ಲು ತೂಗಿ ಭಸ್ಮ ಸಾರು ರೂಟ್ ಬಂದಂತ. ಆಗ ಹುಷಾರಾಗಿತ್ತಂತ ನೋಡ್ಕೊಳ್ಳಿ.
ಹಾಂ ಹಾಂ ಹೌದು ಹೌದು, ಇಲ್ಲ ಇದೆ, ಹೌದು ಹೌದು.
ಹಾಂ, ಇಲ್ಲಿ ಬಂದು ಮಾಮೂಲಿ ಮಣಗಿರಂಗೆ ಮಣಗಿರೋರಂತ.
ಹಾಂ
ಆಗ ಅಲ್ಲಿಗೆ ಹೋದಾಗ ತಾತನವ್ರು ಅಲ್ಲಿ ಬಂದಾರಲ್ಲ ಅಂತ ಹೇಳ್ಬಿಟ್ಟು ಆ ಮನೆಯವ್ರು ಹೇಳ್ದಂಗ
ಹಾಂ ಹಾಂ, ಬಂದಿರು
ಇಲ್ಲಿ ತಾತನವರು ಇದ್ದರೂ ಕೂಡ ಅಲ್ಲೂ ಇದ್ದಂಗೆ.
ಇಲ್ಲಿ ಅಲ್ಲೇ ಇದ್ದಂಗೆ
ಹಾಂ, ಹಂಗ.
ಹಾಂ ಹಾಂ
ಅಲ್ಲಿ ಬಂದು ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹೋದರು.
ಇಲ್ಲೇ ಇದ್ರಂತ ತಾತನವ್ರು ಇವ್ರ ಜೊತೆಲಿ. ಅಪ್ಪ ಮನೆ ಬಾಗಿಲೇ ತೆಗ್ದಿಲ್ಲ ಇದ್ದ
ಹಾಂ
ಹಾಂ.
ಒಳಗೆ ಅವರು ತಾತನವರು ಅದು ಹೆಂಗೆ ಬಂತು ಹೋಗುದು ಅಂತ ಅವ್ರಿಗೆ ಆಶ್ಚರ್ಯ ಆಗೋಯ್ತಂತ ಅಲ್ಲಿ ಹೋದವರು.
ಹಾಂ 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 ಹಾಂ, ಹೌದು.
ಇಲ್ಲಿ ಹೇಳ್ತಿದ್ದು ಜನಗಳು.
ಬಿಡಿ, ಪುಣ್ಯವಂತರು ನೀವು, ನಿಮ್ಮೂರಿಗೆ ಬಂದರೆ ನಿಮಗೆಲ್ಲ ದರ್ಶನ ಮಾಡಿದ್ದೀರಾ ಅಷ್ಟೇ.
ಹ್ಞೂ.
ನಿಮ್ಮೂರಿಗೆ ಬಂದಾಗ ಸುಮಾರು ಇದಾಗಿದೆಯಾ? ಅವ್ರು ಬಂದಾಗ ಮಳೆ ಬೆಳೆ
ಅನುಭವ ಆಯಿತು ನಮ್ಗೆ. ಮಳೆ ಮಳೆ ಹತೋಟಿ ನಮ್ಗೆ ದರಿದ್ರ ಇಲ್ಲ.
ಆ ತೋಟಿನ ನಮ್ಗೆ ದರಿದ್ರ ಇಲ್ಲ.
ದರಿದ್ರ ಇಲ್ಲ ಅಂತವ್ರು. ಹಾಂ, ಮೊದಲು ಮಳೆನೇ ಇಲ್ಲ.
ಈಗ ನಾವು ಉಗಾದಿ ಅದು 3 ವಿಷಯ ಮಾಡ್ತೀವಿ.
ಹ್ಞೂ, ಇವ್ರದ್ದೇ.
ಇವ್ರನ್ನೇ ಬಂದು
ಹಾಂ
ಅದು ಹೆಂಗೆ ಗೊತ್ತಾ,
ನೋಡಿ ವಿಷಯಕ್ಕ
ಹಾಂ,
ಉಗಾದಿ ಹಬ್ಬ ಅಂದಮೇಲೆ ಶುಕ್ರವಾರ ಯಾವತ್ತು ಬೀಳ್ತಾ ಅವತ್ತಿಗೆ ಆ ಮಳವಿಲಿ ಬುಡ್ಲಿ ಆರಾಧನೆ ಮಾಡಿ ಆರಾಧನೆ ಮಾಡಿ ಸುತ್ತ
ನೀವು ಅವಾಗ ಓ ಹಂಗೆ ಆರಾಧನೆ ಮಾಡ್ತೀರ ಊರೆಲ್ಲ. ಹ್ಞೂ, ಎಲ್ಲ ಊಟ ಹಾಕ್ತೀರ.
ಒಂದು 5 4 5.
ರಂಗೋಲ ಗಿಂಗೋಲ ಗೋಲ್ಡ್ ಎಲ್ಲ ಬಿಟ್ಕೊಂಡು ಬಾಗರು ಇಡೀ ಊರೇ ಬಂದು ನಿಂತ್ಕೊಂಡು ಬಾಗರು ಓನಿಲ್ಲ ಅವ್ರ ಊರ್ಗ.
ಬರಲ್ಲ. ಹಾಂ, ನೋಡಿ ನಿಮ್ದು ಪುಣ್ಯ ಪುಣ್ಯ.
ಊರು ಪ್ರತಿಗೆಟ್ ಹೋಗೋದ ಹೋಗಲ್ಲ ಅಂದ್ಬಿಟ್ರು.
ನೀವು ಹಾಂ, ನೀವು ಅದು ಈಗ
ಪ್ರತಿಗೆಟ್ ಹೋಗೋದ ಊರು ಹೋಗಲ್ಲ ಅಂದ್ಬಿಟ್ರು.
ನಾವು ಈಗ ದೇವಸ್ಥಾನ ರೆಡಿ ಆಗೋಯ್ತು.
ತಾಯಿ ಇವ್ರದ್ದೇ.
ಇವರು ಎಲ್ಲ ಬನ್ನಮ್ಮ ಮಾದೇಶ್ವರ ಅಂತ
ಹಾಂ
ಈ ತಾತನವ್ರು ಬಂದು ಮಡಗಿದ್ ಹೋದ್ರಲ್ಲ, ಆ ದೇವಸ್ಥಾನ ರೆಡಿ
ಹಾಂ,
ಆ ತೋಟಿನ ನಮಗೆ ದರಿದ್ರ ಇಲ್ಲ.
ಆಗೋದ ಈಗ.
ಓ ನೋಡಿಯಪ್ಪ, ನೋಡಿ, ಅದು ಹೌದು ನಿಜ ಮಾತು. ಹಾಂ ಹಾಂ, ಅಬ್ಬಾ.
ನಮ್ಮೂರ್ಲಿ ಮಳೆ ಹುಯ್ದೆ ಇವ್ರು ಬಂದು ಕಾಲಾಕಿ ದಿವಸ ಮಳೆ ಪೂರ್ತಿ ಮಳೆ.
ಹ್ಞೂ, ಆದರೂ ಅವರು ಮಳೇಲಿ ನಿಂತ್ಕೊಂಡ್ರೆ.
ಆಮೇಲೆ ಇತ್ತಾಗೆ ಈ ಒಳಲ್ಲಿ ಬರಾಗ ಇವ್ರು ಬಂದು ಸೇರಾಗ
ಮಳೆ ಎಲ್ಲ ಬೆಳ ಎಲ್ಲ ನಷ್ಟ ಆಗೋಗಿ
ಹ್ಞೂ
ಈ ಒಳ ಇಷ್ಟೇ ಹೋಯ್ತಂತ ಕಾಲು.
ಹಾಂ
ಎಲ್ಲಿ ಈ ಹೊಳೆ ಇಲ್ಲಿ
ಈ ಒಳ
ಇವಾಗ ಆ ಕಡೆ
ಬರ್ಬೇಕಾದ್ರೆ?
ಮತ್ತೇನು ಬರಾಗ
ಆಚೆ ಹಂಚಿನ ನಡ್ಕೊ ಬಂದಿರೋದು ನಡ್ಕೊಂಡು.
ಹಾಂ, ಓ ನಡ್ಕೊಂಬರಾಗ.
ಅದು ಫುಲ್ಲು
ನಡ್ಕ ಬರಾಗ
ಹಾಂ, ಹೌದು,
ನಾಟಿತ್ತು. ಅವ್ರು ಬರ್ಬೇಕಾದ್ರೆ ನೀರು ಕಡಿಮೆ ಆಯ್ತು ಅವ್ರು
ನಾಟು ಅಂದ್ರೆ ಈಗಲೂ ನಾಟು ಬಂದೇ ಮಾಡಕ್ಕೆಲ್ಲ.
ಈಗಲೂ ನಾಟದ ಅವ್ರು ಬರೋ
ಹಾಂ
ನಾಟು ಅಂದ್ರೆ ಪತ್ತೆ ಮಾಡ್ತಾರೆ.
ಹೊತ್ತಿನ ದಾರಿ ನೀರು ಹೊರಗಾಗೋಯ್ತು.
ಕರೆಕ್ಟ್. ಹೌದು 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 ಹೌದು.
ಹಾಂ ಹಾಂ
ಆ ಥರ
ಹಾಂ,
ಸುಮಾರು ಪವಾಡಗಳು ನಡೆದಿದೆ ಇಲ್ಲಿ.
ಏ ಮಾಡ್ಯಾರ ಮಾಡ್ಯಾರ, ಬೇಕಾದಷ್ಟು ಮಾಡ್ಯಾರ, ಬೇಕಾದಷ್ಟು ಮಾಡ್ಯಾರ ಅಲ್ಲಿ.
ಬೇಕಾದಷ್ಟು ಮಾಡ. ಹೇಳು.
ಕೋವಿಲಿ 350 ವರ್ಷ 400 ವರ್ಷ ಬರುತ್ತ ಅಲ್ಲಿಂದ ಇದ್ದದ್ದು ತಾತನವರು.
ಹಾಂ, ಎಷ್ಟು? 300?
300 ವರ್ಷ 400 ವರ್ಷ ಆಗಲ್ಲ ಅವ್ರ
350 400 ವರ್ಷ ಆಗದ.
ಹಾಂ ಹಾಂ
ಕೋವಿ ತಕೊಂಡು ಲೈಸೆನ್ಸ್ ಮಾಡಿಸಿ.
ಹಾಂ ಹಾಂ.
ಹ್ಞೂ
ಇದೇ ಅಲ್ಲಿ ಫಸ್ಟು
ಇದು ಮಹಾದೇವ ತಾತನವರ
ದೇವಸ್ಥಾನ.
ಗದ್ಕ
ಇಲ್ಲೇ ಈ ಹಳೆ ಗದ್ಗನೆ ಇದು.
ಹಾಂ, ಹಳೆ.
ಅದು ಅವಾಗಿಂದ ಇದ್ದದ್ದು ಇದು ಪಕ್ಕದಲ್ಲೇ.
ಹಾಂ, ಫಸ್ಟ್ ಸ್ಟಾರ್ಟಿಂಗು
ಹಾಂ,
ಫಸ್ಟ್
ಬಂದಿದ್ದು ಕಡದು.
ವಸ್ತು ಇದು ಈಗ ಮಾಡಿರೋದು ಪಕ್ಕದ್ದು.
ಹ್ಞೂ ಹಾಂ, ಪಕ್ಕದ ಅವ್ರ ಕಾಯ್ಕ
ಈ ಪಕ್ಕದ
ಇದು
ಆದ್ಮೇಲೆ
ಕಾಯ್ಕೆ ಆದ್ಮೇಲೆ ಮಾಡಿರೋದು.
ಇದು ಮೂಲ ಸ್ಥಾನ.
ಫಸ್ಟ್ ಓಂ ಪ್ರಥಮ ಬಂದಾಗ ಇಲ್ಲಿಯೇ.
ಇದೇ.
ಹ್ಞೂ
ಇದು ಕಾಯ್ಕ ಆದ್ಮೇಲೆ ಮಾಡಿರೋದು.
ಹ್ಮ್ ಹ್ಮ್.
ಆ ಕೋವಿಲಿ ಇಸ್ವಿ ಇಸ್ವಿ ಎಲ್ಲ ಹಾಕೋದು ನೋಡಿಬೇಕಲ್ಲ. ಆ ಬುದ್ಧಿಯವ್ರು ತಕ್ಕೊಡಿ ಅಂದ್ರೆ ತಕ್ಕೊಡ್ತಾರೆ, ಎಲ್ಲ ನೋಡಿ ಇದು ಮಾಡ್ಬೋದು.
ಯಾಕೆ ಹೋಗಿಲಿ?
ಇಲ್ಲಿ
ಅದು ಮಾಡಿದ್ರು.
ಮಹಾದೇವ ತಾತನವರು ಬಳಸುತ್ತಿದ್ದ ಕೋವಿ ಮತ್ತು ಅವರು ಉಪಯೋಗಿಸುತ್ತಿದ್ದ ಪಾದರಕ್ಷೆ ಮತ್ತು ಬೆತ್ತ, ಜೋಳಿಗೆ, ಪೂಜೆಗೆ ಬಳಸುತ್ತಿದ್ದ ಪೂಜಾ ಸಾಮಗ್ರಿಗಳು ಮತ್ತು ಅವರು ಮಲಗುತ್ತಿದ್ದ ಮಂಚ, ಅವರು ಹಾಕುತ್ತಿದ್ದಂತಹ ಶಾಲು, ಈ ಎಲ್ಲ ವಸ್ತುಗಳನ್ನು ದಿನ ಪೂಜೆ ಮಾಡುತ್ತಾರೆ ಸ್ನೇಹಿತರೆ. ಇದರ ಪಕ್ಕದಲ್ಲಿ ವೀರಭದ್ರೇಶ್ವರನ ದೇವಸ್ಥಾನವೂ ಕೂಡ ಇದೆ ಸ್ನೇಹಿತರೆ.
ಇದರ ಪಕ್ಕದಲ್ಲಿಯೇ ಭದ್ರಕಾಳಿ ಅಮ್ಮನವರ ಸನ್ನಿಧಾನವೂ ಕೂಡ ಇದೆ ಸ್ನೇಹಿತರೆ. ಪ್ರತಿನಿತ್ಯ ಈ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ನಡೆಯುತ್ತದೆ. ಹರಳಿ, ಬೇವು ಮುಂತಾದ ವೃಕ್ಷಗಳು ಮಠದ ಆವರಣದಲ್ಲಿ ಇವೆ ಸ್ನೇಹಿತರೆ. ಇವನ್ನು ತಾತನವರು ಹಚ್ಚಿ ಬೆಳೆಸಿದರಂತೆ. ಈ ತಪೋಭೂಮಿಯಲ್ಲಿ ಆಯುರ್ವೇದೋಕ್ತ ವನಸ್ಪತಿಗಳು ಇವೆ ಸ್ನೇಹಿತರೆ. ಇಲ್ಲಿ ವಿಶೇಷ ದಿನಗಳಲ್ಲಿ ಆರಾಧನಾ ಮಹೋತ್ಸವ ಮತ್ತು ಕಾರ್ತಿಕ ಮಾಸದ ಟೈಮಲ್ಲಿ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ಮಾಡಲು ಕೊಪ್ಪರಿಕೆಯಲ್ಲಿ ಅಡುಗೆ ಮಾಡುತ್ತಾರೆ ಸ್ನೇಹಿತರೆ. ಈ ಸಂಗಮ ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಪ್ರತಿನಿತ್ಯ ಪ್ರಸಾದದ ವ್ಯವಸ್ಥೆ ಇರುತ್ತದೆ ಸ್ನೇಹಿತರೆ. ಇದೇ ಥರ 8 ಮಠಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಇದು 9ನೇ ಮಠ, ಸಂಗಮ ಕ್ಷೇತ್ರದ ಮಠ. ಸದ್ಗುರು ಮಹಾದೇವ ತಾತನವರ 9 ಮಠಗಳನ್ನು ನಿಮಗೆ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಹಲ್ಲಿಪುರ ಮಠ ರಂಭಾಪುರಿ ಕ್ಷೇತ್ರ ಎಂದು ಕರೆಯುತ್ತಾರೆ, ಬಳ್ಳಾರಿಯಲ್ಲಿದೆ ಸ್ನೇಹಿತರೆ. ಒಳಗುಂದಿ ಮತ್ತು ಹಂಪಿಸಾಗರ ಮಠ, ಹಿಮವತ್ ಕೇದಾರದ ಶಿವಕಂಚಿ ಮಠ, ಧಾರವಾಡ ಕೈಲಾಸ ಮಠ, ನಂದೀಪುರದ ಮಠಕ್ಕೆ ಯೋಗಸಿದ್ಧ ಮಠ ಬಳ್ಳಾರಿ ಜಿಲ್ಲೆ, ಕಾಂತೆಬೆನ್ನೂರು ಮಠಕ್ಕೆ ಅಲ್ಲಮ ಪ್ರಭುದೇವರ ಮಠ ಹಿರೇಹಡಗಲಿ ಬಳ್ಳಾರಿ ಜಿಲ್ಲೆ, ಮಂತ್ರಾಲಯದ ಹದವಾನಿ ರಾಜಯೋಗ ಮಠ, ಶಿವಕಂಚಿ ಮಠ ಹಳ್ಳಿಮಠ ಹಡಗಲಿ ಬಳ್ಳಾರಿ ತಾಲೂಕಿನಲ್ಲಿದೆ. ನಗರೂರು ಮಠ ಐಕ್ಯ ಸ್ಥಳ ಸಂಗಮ ಕ್ಷೇತ್ರ ನಂಜನಗೂಡು ಹುಲ್ಲಳ್ಳಿ ಹೋಬಳಿ. ಇದು ಕೊನೆಯ ಮಠ ಸ್ನೇಹಿತರೆ. ಈ ಕ್ಷೇತ್ರದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಕನ್ನಡ ಶಾಲೆ ಇದೆ ಸ್ನೇಹಿತರೆ. ಮತ್ತು ಇಲ್ಲಿ ಗೋಶಾಲೆ ಕೂಡ ಇದೆ ಸ್ನೇಹಿತರೆ. ಮಹಾದೇವ ತಾತನವರಿಗೆ ಗೋವು ಅಂದರೆ ಇಷ್ಟಪಡುತ್ತಿದ್ದರಂತೆ. ಮಹಾದೇವ ತಾತನವರು ಚಿಕ್ಕ ವಯಸ್ಸಿನಲ್ಲಿ ಬಸವಣ್ಣನ ಮೇಲೆ ಸವಾರಿ ಮಾಡುವುದು ಎಂದರೆ ತುಂಬ ಇಷ್ಟವಂತೆ. ಮಹಾದೇವ ತಾತನವರು ಕಾಶಿಯಲ್ಲಿ ಗಂಗಾ ನದಿಯಲ್ಲಿ ಒಂಟಿಕಾಲಿನಲ್ಲಿ ತಪಸ್ಸನ್ನು ಆಚರಿಸಿ ಗಂಗಾದೇವಿಯಿಂದ ಅಮೃತ ಕಳಸ ಪಡೆದು ಜಲಪಾನ ಮಾಡಿ ಅಮರತ್ವವನ್ನು ಪಡೆದಿದ್ದರಂತೆ. ನಂತರ ಗೌರಿಶಂಕರದ ಗುಹೆಯಲ್ಲಿ ತಪಸ್ಸನ್ನು ಆಚರಿಸಿ ಶಿವನಿಂದ ಮಾನವ ಕಲ್ಯಾಣವನ್ನು ಸದಾ ಮಾಡುತ್ತೀರ ಎಂದು ವರವನ್ನು ಪಡೆದು ಮಹಿಮಾ ಪುರುಷರು ಈ ಮಹಾದೇವ ತಾತನವರು. ತಾತನವರು ಮಂತ್ರಾಲಯದಲ್ಲಿ ಗುರುರಾಯರ ಜೊತೆ ಸಾಕ್ಷಾತ್ ಮಾತನಾಡಿದ್ದಕ್ಕೆ ಮಂತ್ರಾಲಯದ ಆಂದವಾನಿ ಮಠದಲ್ಲಿ ದಾಖಲೆಗಳಿವೆ ಸ್ನೇಹಿತರೆ.